Audio Jungle.
Good boy Nivedu.
ತಡಿ ಕವಿಶ, ಒಂದ್ ಮಿನಿಟ್ ಆರತಿ ಮಾಡ್ಲಿ.
ಅರ್ಥ ಮಾಡಿ.
ಶಂಭ ಮಾಡ್ರಿ, ಶಂಭ ಮಾಡ್ರಿ.
ಏ, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಅಕ್ಷಯ್ ಮಾಮನ ನೋಡ್ ಹೋದು. ಅವ್ವ ನನ್ ಮುದ್ದು ಬಂಗಾರ.
ಆಲೂಗಡ್ಡೆ ಖಾಲಿ ಐತೆ.
ಅನ್ನ
ಚಮ್ಮು already ready. Very.
ಜಾಸ್ತಿ ಕೊಡ್ಲ ಮತ್ತೆ ಗಾಡ್ ಕೊಡಪ್ಪ.
ಆ ಅಣ್ಣಗ ಅಲ್ವಾ?
ಅಯ್ಯ.
ಬಾಯ್ ಹಾಕ.
Wow.
ನೀನೆ ಚಿಟಿಗೆ ಹಾಕ್.
ವಾ, ಚಪ್ಪಾಳೆ.
Hey guys, so ಇವತ್ತು ಸೆಕೆಂಡ್ ಡೇ ನಮ್ಮ ಮನೇಲಿ ಇವತ್ತು ಆರತಿ ಪ್ರೋಗ್ರಾಮ್ ಎಲ್ಲ ನಡೀತಾ ಇದೆ.
ಹಾಕೊಂಡಿದ್ದೀನಿ ಕಂಡಿಲ್ಲ ನನಗೆ.
ಸೊ ಈ ಥರ ನನ್ನ ಔಟ್ಫಿಟ್ ಇದೆ ನೋಡಿ. ಇವತ್ತು ಲಂಗ ಧೋನಿ ಹಾಕೊಂಡಿದ್ದೀನಿ ನಾನು.
ಮತ್ತಿದು ಅದೇ.
ಇವತ್ತು ಸೆಕೆಂಡ್ ಡೇ ಎಲ್ಲರಿಗೂ ಯಾರೋ ಅಣ್ಣ ತಮ್ಮಂದಿರ್ತಾರೆ, ಅವರಿಗೆಲ್ಲ ಆರತಿ ಮಾಡೋದಿರುತ್ತೆ ನಮ್ಮ ಸೈಡು. ಸೊ ಇವಾಗ ಪಾಡ್ಯ ಶುರು ಆಗಿರೋದ್ರಿಂದ ಆರತಿ ಎಲ್ಲ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಆರತಿ ಎಲ್ಲ ಮುಗಿಸ್ಕೊಂಡು ಇವಾಗ ಅಕ್ಕನ ಮನೆಗೆ ಹೋಗ್ತೀವಿ. ಅಕ್ಕನ ಮನೆಯಲ್ಲೂ ಆರತಿ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬರ್ತೀವಿ. ಸೊ ಇಲ್ಲಿ ನಮ್ಮ ಡ್ಯಾಡಿ ಇದ್ದಾರೆ. ಹಾಯ್, ಹ್ಯಾಪಿ ದಿವಾಲಿ ರಶಿ.
ಹಾಯ್, ಹ್ಯಾಪಿ ದಿವಾಲಿ.
ಹ್ಯಾಪಿ ದಿವಾಲಿ.
ಹೇಗೆ ಮಾಡಿದ್ರಿ ಸೆಲೆಬ್ರೇಷನ್?
Thank you.
ತುಂಬಾ ಚೆನ್ನಾಗಿತ್ತು, Very beautiful.
ಚೆನ್ನಾಯ್ತಾ? Hi Kavisha.
Hi.
So final ಆಗಿ 2 ದಿನದ ದೀಪಾವಳಿ ಹಬ್ಬ ಎಲ್ಲ ಮುಗಿತಾ ಬಂತು. ಸೊ ಇವತ್ತು ಲಾಸ್ಟ್ ಡೇ ಇದೆ. ಹೇಗೆ ಅನ್ನಿಸ್ತಾ ಇದೆ ಅಂತಂದರೆ ಒಂಥರ ಏನೋ ಫೀಲಿಂಗ್ ಬೇಜಾರಾಗ್ತಾ ಇದೆ, ಎಷ್ಟು ಬೇಗ ಹಬ್ಬ ಮುಗೀತಪ್ಪ ಅಂತ ಹೇಳಿ. ಸೊ ನಾವಂತೂ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ, ನೀವು ನೋಡಿರ್ತೀರ. ಸೊ ಇದನ್ನೆಲ್ಲ ಬಿಟ್ಟು ಒಂದ್ಸರಿ ಮತ್ತೆ ಹೋಗಬೇಕಲ್ಲ ಅಂತ ಬೇಜಾರಾಗುತ್ತೆ. ಸೊ ಇವಾಗ ಅರ್ಶಿನ ಕುಂಕುಮ ತಗೊಳಕ್ಕೆ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಭಾವ ಮತ್ತು ನನ್ನ ಅಕ್ಕನ ಮಗಗೆಲ್ಲ ಆರತಿ ಮಾಡಬೇಕು. ಸೊ ಅದು ಎಲ್ಲ ಮುಗಿಸ್ಕೊಂಡು ಮತ್ತು ಅಮ್ಮನ ಮನೆಗೆ ಹೋಗ್ಬಿಟ್ಟು ನಾಳೆ ಬ್ಯಾಕ್ ಟು ದಾವಣಗೆರೆಗೆ ಹೋಗಬೇಕು. ದಾವಣಗೆರೆಯಲ್ಲಿ ಅಲ್ಲಿ ಪೂಜೆ ಇದೆ, ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬ್ಯಾಕ್ ಟು ಬೆಂಗಳೂರು. ಸೊ ಹಬ್ಬ ಎಲ್ಲ ಮುಗೀತು.